ಪುತ್ತಿಲ ಪರಿವಾರದ ಜೊತೆ ಶ್ರೀಕೃಷ್ಣರಾವ್ ಇದ್ದ ಎಂಬ ವಿಚಾರ ಹಾಗೂ ಸೆಲ್ಫಿ ಫೋಟೋ ವೈರಲ್ ಆಗಿತ್ತು. ಇದೀಗ ಪುತ್ತಿಲ ಪರಿವಾರ ಮತ್ತು ತನ್ನ ವಿರುದ್ಧವಾದ ಆಪಾದನೆಗಳಿಗೆ ಆರ್ಯಾಪು ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಪ್ರಜ್ವಲ್ ಘಾಟೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪ್ರಜ್ವಲ್ ಘಾಟೆ ಈಗ ಕುಟುಂಬ ಸಮೇತ bengaluru ಇನಲ್ಲಿದ್ದು ಪುತ್ತೂರಿಗೆ ಬಂದ ನಂತರ ಸುಳ್ಳು ಆರೋಪವನ್ನ ಹೊರಿಸಿದವರ ಮೇಲೆ ಕಾನೂನಿನ ಕ್ರಮವನ್ನ ಕೈಗೊಳ್ಳುವ ಬಗ್ಗೆ ವಕೀಲರ ಬಳಿ ಚರ್ಚಿಸಲಾಗುವುದೆಂದು ಸ್ಪಷ್ಟಪಡಿಸಿದ್ದಾರೆ. ಬೆಳಗಿನಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಆರೋಪಿ ಶ್ರೀಕೃಷ್ಣ ಜೆ.ರಾವ್ ಜೊತೆ ಪ್ರಜ್ವಲ್ ತೆಗೆದ ಸೆಲ್ಫಿ ಫೋಟೋ ವೈರಲ್ ಆಗಿತ್ತು. ಇದೀಗ ಎಲ್ಲ ಊಹಾಪೋಹಗಳಿಗೆ ಪ್ರಜ್ವಲ್ ತೆರೆ ಎಳೆದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಘಾಟೆ ಅಂತ. ಇವತ್ತು ಬೆಳಿಗ್ಗೆಯಿಂದ ಒಂದು 10 ಗಂಟೆ ಸುಮಾರಿನಿಂದ ನನ್ನ ಫೋಟೋ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಹಾಗೂ ನ್ಯೂಸ್ಗಳಲ್ಲಿ ನನ್ನ ಫೋಟೋ ಒಂದು ವೈರಲ್ ಆಗ್ತಿದೆ. ಈ ವಿಷಯದ ಬಗ್ಗೆ ಸ್ಪಷ್ಟನೆ ನೀಡಲಿಕ್ಕೆ ನಾನು ಇವಾಗ ಬಂದಿದ್ದೇನೆ. ಅದು 2023ರ ಏಪ್ರಿಲ್ ತಿಂಗಳ ಚುನಾವಣೆ ಟೈಮಲ್ಲಿ ತೆಗೆದಂಥ ಸೆಲ್ಫಿ, ಅದು ನಾನೇ ಹೀಗೆ ತೆಗೆದಂಥ ಫೋಟೋ. 2023ರಲ್ಲಿ ತೆಗೆದ ಫೋಟೋವನ್ನು ಈ ಕೇಸಿಗೆ ಅದನ್ನು ಲಿಂಕ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಇದು ನನಗೆ ಬಹಳ ತುಂಬಾ ನೋವಾಗಿದೆ. ಈ ಕೇಸಿಗೂ ಅದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧವೇ ಇಲ್ಲ. ಇಷ್ಟು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೂ ಪೊಲೀಸರು ಯಾವುದೇ ತನಿಖೆಗೂ ನಾನು ಸಿದ್ಧನಿದ್ದೇನೆ ಎಂದು ಹೇಳುತ್ತಾ ಇಲ್ಲಿಗೆ.